ನಮಸ್ಕಾರ ಫ್ರೆಂಡ್ಸ್, ನಾನು ವೈಲ್ಡ್ ಲೈಫ್ ಹೆಲ್ಪರ್ ಸೊಸೈಟಿಯ ಸದಸ್ಯನಾಗಿ ಮಾತಾಡ್ತಿರೋದು. ಸುಮಾರು ಒಂದು ತಿಂಗಳ ಹಿಂದೆ ವರೂರು ಗ್ರಾಮದಲ್ಲಿ ಒಬ್ಬರು ನಮಗೆ ಮೊಟ್ಟೆಗಳು ಸಿಕ್ಕಿವೆ, ಅದು ಯಾವುದರ ಮೊಟ್ಟೆ ಎಂದು ಗೊತ್ತಾಗ್ತಿಲ್ಲ, ಬಂದು ನೋಡಿ ಅಂತ ಹೇಳಿದಾಗ ನಾನು ಅಲ್ಲಿಗೆ ಹೋಗಿ ಆ ಮೊಟ್ಟೆಗಳನ್ನು ನೋಡಿ ಇದು ಹಾವಿನ ಮೊಟ್ಟೆ ಎಂದು ಹೇಳಿ ಆ ಮೊಟ್ಟೆಗಳನ್ನು ಮನೆಗೆ ತೆಗೆದುಕೊಂಡು ಬಂದು.
ಎಷ್ಟು ಅದ ರೀ? ಭಾಳ ಅದ ನೋಡ್ರಿ. 1, 2, 3, 4, 5, 5 ಅದಾವಲ್ರಿ. ತಡ್ರಿ, ಹರಿದಾಡ್ಲಿ.
ನಮಸ್ಕಾರ ಸ್ನೇಹಿತರೆ, ಕಳೆದ ಒಂದು ತಿಂಗಳ ಹಿಂದೆ ವರೂರು ಗ್ರಾಮದಲ್ಲಿ ಒಬ್ಬರು ನನಗೆ ಕರೆ ಮಾಡಿ ಇಲ್ಲಿ ಹಾವಿನ ಮೊಟ್ಟೆಗಳಿವೆ, ಬಂದು ತೆಗೆದುಕೊಂಡು ಹೋಗಿ ಎಂದು ಹೇಳಿದಾಗ ನಾನು ಅಲ್ಲಿಗೆ ಹೋಗಿ ಆ ಮೊಟ್ಟೆಗಳನ್ನು ತೆಗೆದುಕೊಂಡು ಬಂದು ಕೃತಕ ಕಾವಿನಿಂದ ಮರಿ ತೆಗೆಸಿ ರಿಲೀಸ್ ಮಾಡ್ತಾ ಇದ್ದೀನಿ. ಪ್ರಾಣಿ ಪಕ್ಷಿಗಳನ್ನು ಹಾಗೂ ಪರಿಸರವನ್ನು ಕಾಪಾಡುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ಸಪೋರ್ಟ್ ಮಾಡಿ. ಆ ಮರಿಗಳನ್ನು ಈಗ ರಿಲೀಸ್ ಮಾಡ್ತಾ ಇದ್ದೀನಿ, ನೋಡ್ಬೋದು.